ಹಾಯ್ ಗೈಸ್, ಇವತ್ತು ನಡೀತು ದ್ವಿತೀಯ PUC annual exam, ಯಾವುದು ಎಕನಾಮಿಕ್ಸ್. ಬಹಳ ಖುಷಿ ಆಗ್ತದೆ ಕ್ವಶನ್ ಪೇಪರ್ ನೋಡಿದ ತಕ್ಷಣ. ಯಾವುದು 1 ಮಾರ್ಕ್ಸ್ನಲ್ಲಿ ಮತ್ತು 2 ಮಾರ್ಕ್ಸ್ನಲ್ಲಿ ಕ್ವಶನ್ಸ್ಗಳು ಅವೇ ಬಂದಿದೆ. ಬದಲಿ ಸರಕು ಮತ್ತು ಪೂರಕ ಸರಕುಗಳು ಓದ್ಕೋದು ಹೋಗ್ರಿ ಅಂತ ಹೇಳಿದೆ, ಆಯಿತಾ? ಅದೇ ಕ್ವಶನ್ ಬಂದಿದೆ. ಮತ್ತು ಏನು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಯಾವ ರೀತಿಯಲ್ಲಿ ಭಿನ್ನ ಆಗಿದೆ ಅಂತ ಕ್ವಶನ್ ಒಪ್ಕೋತೀನಿ. ಒಂದು ಕ್ವಶನಲ್ಲಿ ಟ್ವಿಸ್ಟ್ ಆಗಿ ಕೇಳಿದಾನೆ, ಆಯಿತಾ? ಅದು ನಮ್ಮ ಇದರೊಳಗೆ ಇಲ್ಲ, ಅಂದರೆ ಆ ಕ್ವಶನ್ ಬ್ಯಾಂಕ್ನಲ್ಲಿ ಇಲ್ಲ, ಹಂಗೆ ಕ್ವಶನ್ ಟ್ವಿಸ್ಟ್ ಮಾಡಿ ಕೇಳಿದಾನೆ. ಪ್ರಥಮ ಬಾರಿಗೆ ಈ ರೀತಿಯಲ್ಲಿ ಕ್ವಶನ್ ಕೇಳಿದಾನೆ ಅವನು, ಆಯಿತಾ? ನಾನು ಎಕ್ಸ್ಪೆಕ್ಟೇಷನ್ ಮಾಡಿದೆ ಹಣದ ಕಾರ್ಯಗಳನ್ನು ಕೇಳ್ತಾನೆ ಅಂತ 6 ಅಂಕದ ಪ್ರಶ್ನೆಯಲ್ಲಿ, ಕೇಳಿಲ್ಲ ಅಲ್ಲಿ, ಆಯಿತಾ? ಯಾವುದು ಕೇಳಿದಾನೆ? ಮುಕ್ತ ಮಾರುಕಟ್ಟೆ ಕೇಳಿದಾನೆ. ಆ ಒಂದು ಕ್ವಶನ್ ಕೂಡ ಕೊಟ್ಟಿದ್ದೆ ನಾನು ನಿಮಗೆ, ಆಯಿತಾ? ಅದರ ಕೆಳಗಡೆ. ಸೊ ಓದ್ಕೊಂಡಿದ್ರೆ ಪರವಾಗಿಲ್ಲ. ಔದಾಸೀನ್ಯ ನಕ್ಷೆಗಳು ಕೇಳಂಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅದ್ರೊಳಗೆ 5 ಡಯಾಗ್ರಾಮ್ ಬರುತ್ತೆ ರೀ. 5 ಡಯಾಗ್ರಾಮ್ ಹೆಂಗೆ ಬರೀತಾರೋ ಅಂದರೆ ಟೈಮ್ ಭಾಳ ಬೇಕಲ್ಲ ಅದಕ್ಕೆ. ಸೊ ಅದಕ್ಕೆ ಅದು ಕೊಡಂಗಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಅದಕ್ಕೆ ಇಳಿಮುಖ ಸೀಮಾ ಅಂತ ಕೊಟ್ಟಿದ್ದೆ. ಸೊ ಮತ್ತು ಇಳಿಮುಖ ಸೀಮಾ ಅಂತ ಓದ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಆದರ್ಶ ಆಯ್ಕೆ ಅಂತ ಕೇಳಿಲ್ಲ, ಬಟ್ ಪರವಾಗಿಲ್ಲ. SMC ಕೂಡ ಕೇಳಿಲ್ಲ. ಮತ್ತು ಕಾಣದ ಉತ್ಪನ್ನಗಳು ಬಂದಿತ್ತು, ಮತ್ತು 5 ದೇಶಗಳ ಕರೆನ್ಸಿಗಳು ಬಂದಿತ್ತು, ಮತ್ತು ಅದೇ ರೀತಿ ಬಾಳೆಹಣ್ಣಿನ ಪ್ರಮಾಣ ಬಂದಿತ್ತು ನಮಗೆ PUC ಕ್ವಶನಲ್ಲಿ ಅಂತೂ ಫಿಕ್ಸ್, 2 ಮಾರ್ಕ್ಸ್ನಲ್ಲಿ ಅಂತೂ ಫಿಕ್ಸ್ ಕ್ವಶನ್ ಬಂದಿದೆ. ಮತ್ತು ಬಂಡವಾಳ ಖಾತೆ ಬರುತ್ತೆ ಅಂತ ಹೇಳಿದೆ ನಾನು ನಿಮಗೆ, ಚಾಲ್ತಿ ಖಾತೆ ಬರಲ್ಲ, ಕ್ಯಾಪಿಟಲ್ ಅಕೌಂಟ್ ಬರುತ್ತೆ ಅಂತ ಹೇಳಿದೆ. ಸೊ ಕ್ಯಾಪಿಟಲ್ ಅಕೌಂಟ್ ಬಂದಿದೆ ಎಲ್ಲ ವಿದ್ಯಾರ್ಥಿಗಳು. ಇಲ್ಲಾಂದರೆ ಒಂದು 5 ಅಂಕದ ಪ್ರಶ್ನೆಯಲ್ಲಿ 1-2 ಬಿಟ್ಟು ಬಂದರೆ ಪರವಾಗಿಲ್ಲ. ಬಟ್ ಯಾಕೆಂದರೆ ಕ್ವಶನ್ ಪೇಪರ್ ಹೆಂಗಿತ್ತು, 4 ಅಂಕದ ಪ್ರಶ್ನೆಯಲ್ಲಿ ಯಾರೆಲ್ಲ ಓದಿರ್ತಿರಲ್ಲ ಸ್ವಲ್ಪ ಅವರು ಅಟೆಂಡ್ ಮಾಡ್ಬೋದು ಆಲ್ ಓವರ್. ಇವಾಗ ನಿಮಗೆ ಮತ್ತೆ 6 ಮಾರ್ಕ್ಸ್ನಲ್ಲಿ ನಿಮಗೆ 3 ಕೂಡ ಕವರ್ ಮಾಡ್ಕೋಬೋದು, ಅಷ್ಟು ಈಸಿಯಾಗಿ ಅಲ್ಲಿ ಕೇಳಿದ್ದಾನೆ. ಬಟ್ 4 ಮಾರ್ಕ್ಸ್ನಲ್ಲಿ ಸ್ವಲ್ಪ ಡಿಫಿಕಲ್ಟಿ, ಅಂದರೆ ಇವಾಗ 5 ಬರೀಬೇಕಲ್ಲ ನೀವು, 9 ಕೊಟ್ಟಿರ್ತಾನೆ, ಅಲ್ಲಿ ಒಂದು 3 ಆದರೂ ಆರಾಮಾಗಿ ಅಟೆಂಡ್ ಮಾಡ್ಬೋದು, ನಾನು ಒಪ್ಕೋತೀನಿ. ಯಾಕೆಂದರೆ ಕ್ವಶನ್ ಪೇಪರ್ ಹಾಗಿದೆ 4 ಅಂಕದ ಸೆಕ್ಷನಲ್ಲಿ. ಸೊ ಕ್ವಶನ್ ಪೇಪರ್ ಈಸಿ ಇತ್ತು, ಹಾಗೆ ಯಾರೆಲ್ಲ ವೆಲ್ ಸ್ಟಡಿ ಮಾಡಿದಾರಲ್ಲ ಅವರಿಗೆ. ಸೊ ಬೆಸ್ಟ್ ಆಫ್ ಲಕ್ ಮುಂದಿನ ಎಕ್ಸಾಮ್ಗೆ. ಹೇಗಿತ್ತು ಕಮೆಂಟ್ ಮೂಲಕ ತಿಳಿಸಿ.